ವಿನಮ್ರವಾಗಿ ಖರ್ಗೆ ಅವ್ರನ್ನ ಕೇಳ್ತಾರೆ, ನಾನು ಭಾರತ್ ಮಾತಾ ಕಿ ಜೈ ಎನ್ನಬಹುದಾ ಖರ್ಗೆ ಸಾಹೇಬರೇ, ಅಧ್ಯಕ್ಷರೇ ಅಂತ ಕೇಳ್ತಾರೆ. ಅವ್ರು ಅನುಮತಿ ಕೊಡ್ತಾರೆ, ಆಯ್ತು ಪರವಾಗಿಲ್ಲ ಹೇಳಿ ಅಂತ ಕೊಡ್ತಾರೆ. ಇನ್ನೊಬ್ಬ ಡಿ ಕೆ ಸುರೇಶ್ ಅವರು, ರಾಮ ದೇವರಲ್ಲ, ದೇವರೇ ಅಲ್ಲ, ನಮ್ಮ ಮನೇಲಿ ಫೋಟೋನೇ ಇಕ್ಕಲ್ಲ ಅಂತ ಇಟ್ಕೊಳ್ಳ. ಡಿ ಕೆ ಸುರೇಶ್ ಅವರೇ, ನಿಮ್ಮ ಮನೇಲಿ ರಾಮನ್ ಫೋಟೋ ಯಾಕೆ ಇಕ್ಕಂತೀರ? ಕಲ್ಲು ಬಂಡೆಗಳನ್ನ ಇಟ್ಕೊಂಡಿರಿ, ಕಲ್ಲು ಬಂಡೆ ವ್ಯಾಪಾರ ಮಾಡೋರು ತಾನೇ ನೀವು. ಕಲ್ಲು ಬಂಡೆನ ಇಟ್ಕೊಂಡು ನೀವು ವ್ಯಾಪಾರ ಮಾಡಿದವರು, ಅದರಿಂದ ಉದ್ಧಾರ ಆಗಿದ್ದೆ ಅಂತ ಹೇಳಿ ಮಾಡಿ. ರಾಮನ ಬಗ್ಗೆ ಯಾಕೆ ಅವಮಾನ ಮಾಡ್ತೀರ ನೀವು? ರಾಮನ ಫೋಟೋ ಇಲ್ಲ ಅಂತ ಹೇಳಿದ್ರೆ ಆಂಜನೇಯ ಇಲ್ಲ, ಆಂಜನೇಯ ಇಲ್ಲ ಅಂದ್ರೆ ರಾಮ ಇಲ್ಲ. ಇಡೀ ದೇಶದ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಹೋಗಿ ಆಂಜನೇಯನ ಇಲ್ದಿದ್ದು ಊರೇ ಇಲ್ಲ. ಆಂಜನೇಯನ ಎಲ್ಲಿ ದೇವಸ್ಥಾನ ಇದೆ ಅಲ್ಲ ರಾಮನ್ ಇಲ್ದಿದ್ದು ಆಂಜನೇಯನ ದೇವಸ್ಥಾನ ಇದು. ಇದು ಕಣ್ಣು ಕಾಣಿಸಲ್ವಾ ನಿಮ್ಗೆ ಡಿ ಕೆ ಸುರೇಶ್ ಅವರೇ? ಈ ತರ ನೀವು ಹಿಂದೂಗಳನ್ನ ಅವಹೇಳನ ಮಾಡಿ ಮಾಡಿ ಬೈದು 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 ಇವತ್ತು ರಾಜ್ಯದಲ್ಲಿ ಈ ಮುಸ್ಲಿಂ ಭಯೋತ್ಪಾದನಾ ಚಟುವಟಿಕೆಗಳು ಜಾಸ್ತಿ ಆಗಿದೆ. ಹಿಂದೂ ಕಾರ್ಯಕರ್ತರ ಮೇಲೆ, ಶ್ರೀರಾಮ ಮಂದಿರಕ್ಕೆ ಹೋಗುವಂತ ಕಾರ್ಯಕರ್ತರ ಮೇಲೆ ಕೇಸ್ಗಳನ್ನ ದಾಖಲೆ ಮಾಡ್ತೀರಾ. ಹನುಮ ಧ್ವಜದ ಹಾರಾಟ ಆಗ್ತಾ ಇದ್ದಂತ ಹನುಮ ಧ್ವಜವನ್ನ ಕಿತ್ತಾಕ್ತೀರಾ ಮಂಡ್ಯದಲ್ಲಿ. ಈ ರೀತಿ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ಹಿಂದೂಗಳು ಹಿಂದೂಸ್ತಾನ, ಅದು ಕರ್ನಾಟಕದಲ್ಲಿ ಭಯದಿಂದ ಬದುಕುವಂತ ವಾತಾವರಣವನ್ನ ಸಿದ್ದರಾಮಯ್ಯ ಅಂಡ್ ಗ್ಯಾಂಗ್ ಮಾಡ್ತಾ ಇರೋದನ್ನ ನಾನು ಖಂಡನೆ ಮಾಡ್ತೀನಿ. ವಿನಮ್ರವಾಗಿ ಖರ್ಗೆ ಅವ್ರನ್ನ ಕೇಳ್ತಾರೆ, ನಾನು ಭಾರತ್ ಮಾತಾ ಕಿ ಜೈ ಎನ್ನಬಹುದಾ ಖರ್ಗೆ ಸಾಹೇಬರೇ, ಅಧ್ಯಕ್ಷರೇ ಅಂತ ಕೇಳ್ತಾರೆ. ಅವ್ರು ಅನುಮತಿ ಕೊಡ್ತಾರೆ, ಆಯ್ತು ಪರವಾಗಿಲ್ಲ ಹೇಳಿ ಅಂತ ಕೊಡ್ತಾರೆ. ಇನ್ನೊಬ್ಬ ಡಿ ಕೆ ಸುರೇಶ್ ಅವರು, ರಾಮ ದೇವರಲ್ಲ, ದೇವರೇ ಅಲ್ಲ, ನಮ್ಮ ಮನೇಲಿ ಫೋಟೋನೇ ಇಕ್ಕಲ್ಲ ಅಂತ ಇಟ್ಕೊಳ್ಳ. ಡಿ ಕೆ ಸುರೇಶ್ ಅವರೇ, ನಿಮ್ಮ ಮನೇಲಿ ರಾಮನ್ ಫೋಟೋ ಯಾಕೆ ಇಕ್ಕಂತೀರ? ಕಲ್ಲು ಬಂಡೆಗಳನ್ನ ಇಟ್ಕೊಂಡಿರಿ, ಕಲ್ಲು ಬಂಡೆ ವ್ಯಾಪಾರ ಮಾಡೋರು ತಾನೇ ನೀವು. ಕಲ್ಲು ಬಂಡೆನ ಇಟ್ಕೊಂಡು ನೀವು ವ್ಯಾಪಾರ ಮಾಡಿದವರು, ಅದರಿಂದ ಉದ್ಧಾರ ಆಗಿದ್ದೆ ಅಂತ ಹೇಳಿ ಮಾಡಿ. ರಾಮನ ಬಗ್ಗೆ ಯಾಕೆ ಅವಮಾನ ಮಾಡ್ತೀರ ನೀವು?
ರಾಮನ ಫೋಟೋ ಇಲ್ಲ ಅಂತ ಹೇಳಿದ್ರೆ ಆಂಜನೇಯ ಇಲ್ಲ, ಆಂಜನೇಯ ಇಲ್ಲ ಅಂದ್ರೆ ರಾಮ ಇಲ್ಲ. ಇಡೀ ದೇಶದ ಕನ್ಯಾಕುಮಾರಿಯಿಂದ ಕಾಶ್ಮೀರದವರೆಗೂ ಹೋಗಿ ಆಂಜನೇಯನ ಇಲ್ದಿದ್ದು ಊರೇ ಇಲ್ಲ. ಆಂಜನೇಯನ ಎಲ್ಲಿ ದೇವಸ್ಥಾನ ಇದೆ ಅಲ್ಲ ರಾಮನ್ ಇಲ್ದಿದ್ದು ಆಂಜನೇಯನ ದೇವಸ್ಥಾನ ಇದು. ಇದು ಕಣ್ಣು ಕಾಣಿಸಲ್ವಾ ನಿಮ್ಗೆ ಡಿ ಕೆ ಸುರೇಶ್ ಅವರೇ? ಈ ತರ ನೀವು ಹಿಂದೂಗಳನ್ನ ಅವಹೇಳನ ಮಾಡಿ ಮಾಡಿ ಬೈದು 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 ಇವತ್ತು ರಾಜ್ಯದಲ್ಲಿ ಈ ಮುಸ್ಲಿಂ ಭಯೋತ್ಪಾದನಾ ಚಟುವಟಿಕೆಗಳು ಜಾಸ್ತಿ ಆಗಿದೆ. ಹಿಂದೂ ಕಾರ್ಯಕರ್ತರ ಮೇಲೆ, ಶ್ರೀರಾಮ ಮಂದಿರಕ್ಕೆ ಹೋಗುವಂತ ಕಾರ್ಯಕರ್ತರ ಮೇಲೆ ಕೇಸ್ಗಳನ್ನ ದಾಖಲೆ ಮಾಡ್ತೀರಾ. ಹನುಮ ಧ್ವಜದ ಹಾರಾಟ ಆಗ್ತಾ ಇದ್ದಂತ ಹನುಮ ಧ್ವಜವನ್ನ ಕಿತ್ತಾಕ್ತೀರಾ ಮಂಡ್ಯದಲ್ಲಿ. ಈ ರೀತಿ ಸಿದ್ದರಾಮಯ್ಯನವರ ಸರ್ಕಾರ ಬಂದ ಮೇಲೆ ಹಿಂದೂಗಳು ಹಿಂದೂಸ್ತಾನ, ಅದು ಕರ್ನಾಟಕದಲ್ಲಿ ಭಯದಿಂದ ಬದುಕುವಂತ ವಾತಾವರಣವನ್ನ ಸಿದ್ದರಾಮಯ್ಯ ಅಂಡ್ ಗ್ಯಾಂಗ್ ಮಾಡ್ತಾ ಇರೋದನ್ನ ನಾನು ಖಂಡನೆ ಮಾಡ್ತೀನಿ.
ಕನ್ನಡಿಗರ ಮೆಚ್ಚಿನ ನಿಮ್ಮ News eighteen Kannada ಈಗ ವಾಟ್ಸ್ಆಪ್ನಲ್ಲಿಯೂ ಲಭ್ಯ. ಕರ್ನಾಟಕ ಮತ್ತು ದೇಶ ವಿದೇಶದ ತ್ರೀ ಸಿಕ್ಸ್ಟಿ ಡಿಗ್ರಿ ಸುದ್ದಿ ವಿವರವನ್ನ ನೀವು ನಿಮ್ಮ ಕೈ ಬೆರಳುಗಳಲ್ಲಿಯೇ ಪಡೆಯೋದಿಕ್ಕೆ ಈ ಕ್ಯೂ ಆರ್ ಕೋಡ್ ಅನ್ನ ಸ್ಕ್ಯಾನ್ ಮಾಡಿ, ನಮ್ಮ ಚಾನೆಲ್ ಅನ್ನ ಫಾಲೋ ಮಾಡಿ, ನೋಟಿಫಿಕೇಶನ್ ಆನ್ ಮಾಡಿ.